ಪ್ರಯಾಗ್ರಾಜ್ನ ಗಂಗಾ ಸ್ನಾನಕ್ಕೆ ಸಂಬಂಧಪಟ್ಟಂತೆ, ಮಹಾಕುಂಭಮೇಳದ ಪವಿತ್ರ ಸ್ನಾನಕ್ಕೆ ಸಂಬಂಧಪಟ್ಟಂತೆ ಇದೀಗ ಪಾಪ ಪುಣ್ಯದ ಬಡಿದಾಟ ಜೋರಾಗ್ತಾ ಇದೆ. ಅಮಿತ್ ಶಾ ಅವರ ಪುಣ್ಯ ಸ್ನಾನಕ್ಕೆ ನಿನ್ನೆ ಅಮಿತ್ ಶಾ ಅವರು, ಅನಂತರದಲ್ಲಿ Yogi Adityanath ಇವರೆಲ್ಲರೂ ಕೂಡ ಹೋಗಿ ಅಲ್ಲಿ ಒಂದು ಪುಣ್ಯ ಸ್ನಾನ ಅಂತ ಮಾಡಿಕೊಂಡು ಬಂದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊದಲಿಗರಾಗಿ ಮಾತಾಡಿದ್ರು. ತುಂಬ ಪಾಪ ಮಾಡಿಬಿಟ್ಟಿದ್ದಾರೆ ಇವರು ಯಾವ ರೀತಿ ಗಂಗೆಯಲ್ಲಿ ಮಿಂದೆದ್ದರೂ ಕೂಡ ಗಂಗೆಯಲ್ಲಿ ಡುಬ್ಕಿ ಹಾಕೋದ್ರಿಂದ, ಅಂದರೆ ಮುಳುಗೇಳುವುದರಿಂದ ಇವರ ಪಾಪಗಳು ಹೋಗಲ್ಲ, ಜನ ಕಷ್ಟಪಡ್ತಾ ಇದ್ದಾರೆ, ಬಡವರಿಗೆ ಊಟ ಇಲ್ಲ, ಶಿಕ್ಷಣ ಇಲ್ಲ, ಇದೆಲ್ಲ ಮಾತಾಡಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇದೇ ವಿಚಾರಕ್ಕೆ ಅದು ಬಹಳ ಚರ್ಚೆಗೆ ಗ್ರಾಸವಾಗಿತ್ತು. ಸಂಬಿತ್ ಪಾತ್ರ ಕೂಡ ಇದಕ್ಕೆ ಬಿಜೆಪಿಯ ರಾಷ್ಟ್ರೀಯ ವಕ್ತಾರ ಅವರು ಕೂಡ ಮಾತಾಡಿದ್ರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇಫ್ತಾರ್ ಕೂಟದಲ್ಲಿ ಹೋಗಿ ಕಾಂಗ್ರೆಸ್ ನಾಯಕರು ಊಟ ಮಾಡಿಬಿಟ್ರೆ ಬಡತನ ಹೋಗಿಬಿಡುತ್ತಾ ಅವರು ಮಾತಾಡಿದ್ರು. ಇದೀಗ ಈ ಥರ ಟೀಕೆ, ವಾದ ಪ್ರತಿವಾದ, ವಾಗ್ಯುದ್ಧ ಮುಂದುವರಿತಾನೆ ಬರ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಗಂಗೆಯಲ್ಲಿ ಸ್ನಾನ ಏನಾದರೂ ಮಾಡಿಬಿಟ್ರೆ ಪಾಪ ಪರಿಹಾರವಾಗುತ್ತೆ ಎನ್ನುವುದು ನಂಬಿಕೆಯಷ್ಟೇ. ನಾವೆಲ್ಲ ಬಸವಣ್ಣ ಅವರ ಅನುಯಾಯಿಗಳಿದ್ದೀವಿ ನಾವು. ಪಾಪ ಪುಣ್ಯ ಹೆಂಗೆ ಬರುತ್ತಪ್ಪ ಇದರಲ್ಲಿ? ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎನ್ನುವುದೇ ನಮ್ಮ ನಂಬಿಕೆ ಇಲ್ಲಿ. ಬಿಜೆಪಿ ನಾಯಕರ ಪುಣ್ಯ ಸ್ನಾನವನ್ನು ಟೀಕಿಸಿದ್ದಾರೆ CM Siddaramaiah ಅವರು. ಸ್ನಾನ ಮಾಡಿಬಿಟ್ರೆ ಪುಣ್ಯ ಬಂದುಬಿಡುತ್ತಾ, ಪಾಪ ಹೋಗಿಬಿಡುತ್ತಾ, ಗಂಗೆಯಲ್ಲಿ ಮಿಂದೆದ್ದು ಬಿಟ್ರೆ ಪಾಪ ಹೋಗಲ್ಲ ಅಂತ ಹೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಮಾತಾಡಿದರು. ಖರ್ಗೆ ಅವರ ಮಾತಿಗೆ ದನಿಗೂಡಿಸಿ ಪಾಪ ಹೋಗದೇ ಇಲ್ಲ ಅಂತ ಸಂತೋಷ್ ಲಾಡ್ ಅವರು ಕೂಡ ಮಾತಾಡಿದರು. ಸಚಿವರ ಮಾತಿಗೆ ಸಿಡಿದಿದ್ದಾರೆ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರು. 100 ಕೋಟಿ ಹಿಂದೂಗಳಿಗೆ ಮಾಡಿದಂಥ ಅವಮಾನ ಇದು, ಕ್ಷಮೆ ಕೇಳಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಇವ್ರನ್ನೇ ಕೇಳಿಯಪ್ಪ, ನನ್ನ ಅಭಿಪ್ರಾಯನೂ ಕೂಡ. ಈಗ ನಾವು ಸಂಪ್ರದಾಯ ಇದು ಅಷ್ಟೇನೆ. ಕುಂಭಮೇಳದಲ್ಲಿ ಸ್ನಾನ ಮಾಡೋದು, ಗಂಗೆನಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಗಳಾಗ್ತವೆ ಅಂತ ಇದಿದೆ. ಈಗ ನಾವೆಲ್ಲ ಬಸವಣ್ಣವ್ರ ಫಾಲೋಯರ್ಸು. ಪಾಪ ಪುಣ್ಯ ಎಲ್ಲ ಹಿಂಗೆ ಹೇಗೇನೆ ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ.
ಅಲ್ಲ, ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ಸತ್ಯನೇ ಇದೆ. ಯಾಕಂದ್ರೆ ಪಾಪ ಮಾಡಿ ಹೋಗಿ ಗಂಗಾ ಸ್ನಾನ ಮಾಡಿದ ತಕ್ಷಣ ಪಾಪ ತೊಳೆಯಂಗಿಲ್ಲ. ಆತ್ಮಾವಲೋಕನ ಮಾಡ್ಕೊಂತಕ್ಕಂಥ ವಿಷಯದಲ್ಲಿ ಆ ಸಂದರ್ಭದಲ್ಲಿ ಹೇಳಿರ್ಬೋದು ಅವರು. ಸೊ ಪಾಪ ಏನಂತಂದ್ರೆ ಈ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಮೂಲೆಗುಂಪಾಗಿರ್ತಕ್ಕಂಥದ್ದು. 2 ಲಕ್ಷ ಕಿರಾಣಿ ಅಂಗಡಿ ಯಾಕೆ ಮುಚ್ಚೋಗಿದೆ ವಿದೇಶದಲ್ಲಿ? ಯಾರು ಮಾತಾಡ್ಬೇಕು ಯಾರು ಇದ್ರ ಬಗ್ಗೆ? ಏನಿಲ್ಲ, ಸುಮ್ಮನೆ ಹೇಳೋದು, ಹೋಗ್ಬಿಡೋದು, ಟಿವಿಯಾಗ ತೋರಿಸ್ಕೊಳ್ಳೋದು, ದಿನಾ ಬೆಳಗ್ಗೆ ಮಿಂಚ್ಕೊಳ್ಳೋದು. ಮತ್ತೆ ಇದು ಪಾಪ ಅಲ್ಲ. ಮತ್ತೆ ರಾಹುಲ್ ಗಾಂಧಿ ಹೇಳೋದು ಕರೆಕ್ಟ್ ಇದೆ. ನೀವೇನು
ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಇವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕುಂಭಮೇಳದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಬಡತನ ನಿವಾರಣೆ ಆಗತ್ತಾ ಅನ್ನುವಂಥದ್ದು ಒಂದು ವ್ಯಂಗ್ಯವಾಗಿ ಇವತ್ತು ಅದನ್ನು ಮಾತು ಹೇಳಿದ್ದು ಖಂಡನೀಯವಾದ. ಇದನ್ನು ಶ್ರೀರಾಮ್ ಸೇನೆ ಸಂಘಟನೆ ಅಷ್ಟೇ ಅಲ್ಲ, 100 ಕೋಟಿ ಹಿಂದೂಗಳು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ವಿರೋಧ ಪಕ್ಷದ ನಾಯಕರು ಅಂದ ತಕ್ಷಣ ಬಾಯಿಗೆ ಬಂದಂಗೆ ಮಾತನಾಡುವಂಥದ್ದು ಸರಿಯಲ್ಲ. ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂಥ ಈ ಕುಂಭಮೇಳಕ್ಕೆ Triveni Sangam ಕೋಟ್ಯಾಂತರ ಜನರ ಭಾವನೆಗೆ ಕಿಮ್ಮತ್ತು ಕೊಡದೆ.